ನೀವ್ಯಾಕೆ ಪಾಕಿಸ್ತಾನಿಗೆ ಹೋಗಿದ್ರೆ ಕೇಕ್ ತಿನ್ನ? ಆ ಲೋಕಲ್ ಪೊಲೀಸಿಗೆ ಕೊಟ್ಟರೆ ಸಮರ್ಥರಿಲ್ಲ ಅಂತ ಹೇಳೋದು, SIT ಕೊಟ್ಟರೆ CBI ಕೊಡ್ರಿ ಅಂತ ಹೇಳೋದು, ಈ ಥರದೇ ಮಾತಾಡೋದು ಬಿಟ್ಟರೆ ಬೇರೆ ಏನಿದೆ?
ಸಮ್ಮೇಳನಕ್ಕೆ ಉದ್ಘಾಟಕನಾಗಿ ಮಾಡಬಾರ್ದು ಅಂದ್ರೆ ಅವರು ಒಂದು ಧಾರ್ಮಿಕ ನಂಬಿಕೆಗೆ ಮಾತ್ರ ಬದ್ಧವಾಗಿರುವಂತವ್ರು. ಸೊ ಅವರು ಹಿಂದೂ ಧರ್ಮನೂ ಒಪ್ಪಂಗಿಲ್ಲ. ಸೊ ಅದು ಧಾರ್ಮಿಕ ಕ್ಷೇತ್ರ, ಹೀಗಾಗಿ ಅವರಿಂದ ಉದ್ಘಾಟನೆ ಮಾಡಿಸಬಾರ್ದು ಅನ್ನುವಂಥದ್ದು ಅವ್ರದ್ದೊಂದು.
ಅಲ್ಲ, ಆ ಥರ ಸಂವಿಧಾನದಾಗ ಏನಿಲ್ಲಲ್ಲ, ಸಂವಿಧಾನದಾಗಿದೆ ಆ ಥರ ಹಂಗೇನ ಸಂವಿಧಾನದಲ್ಲಿದೆ ಆ ರೀತಿ ಎಲ್ಲದಕ್ಕೂ ಈ ರೀತಿ ಅಬ್ಜೆಕ್ಷನ್ ಮಾಡ್ತಾರೆ. ಒಂದು ಉದಾಹರಣೆ, ಇವತ್ತು ಹೈಯೆಸ್ಟ್ ಡೋನರ್ ಯಾರು ಈ ದೇಶದಲ್ಲಿ? ಈ ದೇಶದಲ್ಲಿ 2.5 ಲಕ್ಷ ಕೋಟಿ ದುಡ್ಡು ಕೊಟ್ಟಿರ್ತಕ್ಕಂಥವ್ರು ಯಾರು? ಯಾವ ಸಮಾಜದವರು? ಆಶಿಮ್ ಪ್ರೇಮ್ಜಿ ಅವ್ರು ಯಾವ ಸಮಾಜದವರು? 2.5 ಲಕ್ಷ ಕೋಟಿ ಕೊಟ್ಟಿದಾರಲ್ಲ, 2.5 ಲಕ್ಷ ಕೋಟಿ ಎಷ್ಟು? 2.5 ಲಕ್ಷ ಕೋಟಿ ಎಷ್ಟು ಇವತ್ತು ಈ ದೇಶಕ್ಕೆ ಉಚಿತವಾಗಿ ಬಡವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಕೊಟ್ಟಿದ್ದಾರಲ್ಲ, ಮತ್ತೆ ಈ ಸಮಾಜದವ್ರು ಯಾರು? ಹಂಗೆ ಸಂವಿಧಾನದಲ್ಲಿ ಆ ಥರ ಏನು ಇಲ್ಲ. ಇವತ್ತು ಸರ್ಕಾರ ತೀರ್ಮಾನ ಮಾಡಿದರೆ ಅದು ಸ್ವಾಗತ ಮಾಡಬೇಕು, ಅದರಲ್ಲಿ ಈ ರೀತಿ ಮಾತಾಡ್ತಕ್ಕಂಥದ್ದು ಸರಿ ಅಲ್ಲ ಅಂತ ನನ್ನ ಅಭಿಪ್ರಾಯ.
ಸರಿ ಸರ್, ಸಿದ್ದರಾಮಯ್ಯನವರು ಹಿಂದೂ ವಿರೋಧಿಗಳನ್ನ ಯಾಕೆ ಟಾರ್ಗೆಟ್ ಮಾಡ್ಕೊಂಡು ಇಂಥ ತಮ್ಮ ಸಂಸ್ಕೃತಿಗೆ
ಸೆಲೆಕ್ಟ್ ಮಾಡ್ತಾರೆ ಅಂತ
ಅಲ್ರಿ, ಈಗ ಅಬ್ದುಲ್ ಕಲಾಂ ಅವರು ಪ್ರೆಸಿಡೆಂಟ್ ಆಗಿದ್ರು, ಅವಾಗ ನಾವು ಈ ರೀತಿ ಮಾತಾಡಿದ್ವ್ಯಾ?
ಸೆಲೆಕ್ಟ್ ಮಾಡ್ತಾರೆ ಅವರ ಪ್ರತಾಪ?
ಯಾರೇ ಒಬ್ಬರು ಈ ರೀತಿ ಇದ್ದಾಗ ಅವರು ಅವ್ರನ್ನ ಡಿಫೆಂಡ್ ಮಾಡ್ಕೊಂಡ್ಬಿಡ್ತಾರೆ. ಅಬ್ದುಲ್ ಕಲಾಂನವರು ಹಿಂದೂ ವಿರೋಧಿಲ್ಲ ಅಂತ ಹೇಳ್ಬಿಡ್ಬೋದು ಅವರು. ಇವ್ರು ಹೆಂಗೆ ಹಿಂದೂ ವಿರೋಧಿ ಆಗ್ತಾರೆ? ಯಾರೇ ಒಂದು ಸರ್ಕಾರ ಒಂದು ನಿರ್ಣಯ ತಗೊಂಡು ಈ ಥರ ಕರೆದಾಗ ಅದನ್ನು ಗೌರವ ಸಲ್ಲಿಸ್ಬೇಕು ವಿನ ಹೊರತು ಈ ಥರ ಮಾತಾಡಿದ್ರೆ ಹೆಂಗೆ?
ಅಲ್ಲ, ಬಿಜೆಪಿ ನಾಯಕರ ಹೇಳಿಕೆಗಳಿಗೆ ಏನ್ ಹೇಳ್ತೀರಿ ಅಂತ?
ಅಲ್ಲ, BJP ಆಯ್ತು ಹಂಗನ್ನಂಗಿದ್ರೆ ನೀವು ಯಾಕೆ ಪಾಕಿಸ್ತಾನಿಗೆ ಹೋಗಿದ್ರೆ ಕೇಕ್ ತಿನ್ನಕ್ಕೆ? ಇದ್ರ ಬಗ್ಗೆ ಮಾತಾಡ್ತಾರಾ? ಈಗ ನಮಿಗೂ ಟೀಕೆ ಮಾಡೋಕ್ಕಿದೆ ತಾನೇ, ಎಲ್ಲದಕ್ಕೂ ಸುಮ್ಮನೆ ಟೀಕೆ ಮಾಡ್ತಿದ್ರೆ ಏನ್ರಿ ಅರ್ಥ ಇದಕ್ಕೆ?
ಈಗ ನೀವು ಸಾಕಷ್ಟು ಬಾರಿ ಕಾಂಗ್ರೆಸ್ನಿಂದ ಈ RSS ಬಗ್ಗೆ ತಿರುಗೇಟನ್ನು ಕೊಡ್ತಾನೆ ಇದ್ರಿ. ನಿಮ್ಮ ಪಕ್ಷದ DCM ಅವರು ಈಗ RSS ಬಗ್ಗೆ ಹಾಡು ಹೇಳಿದ್ರು, ಅದನ್ನ ಸ್ವಾಗತ ಮಾಡ್ತಾ ಇದ್ರಿ ನೀವು, ಅದಕ್ಕೆ ಏನ್ ರಿಯಾಕ್ಷನ್?
ಅಲ್ಲ, ಇಲ್ಲ ರೀ, ವೈಯಕ್ತಿಕವಾಗಿ I don't have any opinion if you ask me. But ಇದು ಯಾಕೆ ಹಾಡಿದ್ರು ಏನಿಲ್ಲ ಅಂತ ನೀವು ಅವ್ರನ್ನ ಕೇಳಿ. ಅವ್ರು ಯಾಕೆ ಹಾಡಿದ್ದಾರೆ ಅದಕ್ಕೆ ನಾನು ಉತ್ತರ ಕೊಡೋಕ್ಕಾಗದಲ್ಲ. ಅವ್ರ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯದಲ್ಲಿ ಅವ್ರು ಆಡಿದ್ದಾರೆ.
ಧರ್ಮಸ್ಥಳದ ಪ್ರಕರಣದ ಬಗ್ಗೆ ಏನ್ ಹೇಳ್ತೀರಿ?
ಗೊತ್ತಿದೆ, ಕರೆಕ್ಟ್ ಹೌದಲ್ಲ? SIT ಮಾಡಿದ BJP ಏನು ಮಾಡಿದ್ರು? ಸ್ವಾಗತ ಮಾಡಿದ್ರು. ಸ್ವಾಗತ ಮಾಡಿದ್ರಲ್ಲ, ಮತ್ತೆ ಯಾಕೆ ಸ್ವಾಗತ ಮಾಡ್ಬೇಕು ಅವಾಗ? SIT ಪ್ರಕರಣ ಪ್ರಾರಂಭ ಆದಾಗ ಎಲ್ಲರಿಗೆ ಒಂದು ಆತಂಕ ಇತ್ತು. There was a speculation and there was a reasonably ಸ್ವಲ್ಪ ಡೌಟ್ ಕೂಡ ಕ್ರಿಯೇಟ್ ಆಗಂಗೆ ಆ ಥರ ಮೀಡಿಯಾ ಆ ಥರ ವ್ಯವಸ್ಥೆಯಲ್ಲಿ ಬಂದಾಗ ಸರ್ಕಾರ ನೀವಾಗಿರಲಿ ನಾವಾಗಿರಲಿ, ಸರ್ಕಾರ ಏನು ಮಾಡಿದೆ? ನಾವು ಬಯಸ್ದಾಗಿ ಮಾಡಿಲ್ಲ. ಸರ್ಕಾರ ಕಾನೂನಾತ್ಮಕವಾಗಿ ಪ್ರೊಸೀಜರ್ ಪ್ರಕಾರ SIT ನಾವು ಕನ್ಸ್ಟಿಟ್ಯೂಟ್ ಮಾಡಿದ್ವಿ. SIT constitute ಮಾಡಿದಾಗ ಇವರೆಲ್ಲ ಏನು ಹೇಳಿದ್ರು? ನಾವೆಲ್ಲ ಸ್ವಾಗತ ಮಾಡ್ತೀವಿ, ನಾವೆಲ್ಲ ಸ್ವಾಗತ ಮಾಡ್ತೀವಿ ಅಂತಂದ್ರು. SIT ಪ್ರಕರಣ ಚಾಲು ಆದಾಗ ಒಂದೆರಡು ವಾರ ಆದ ನಂತರ ಏನು ಡೆಡ್ ಬಾಡೀಸ್ ಜಾಸ್ತಿ ಸಿಗಲಿಲ್ಲ. ಮೂರನೇ ವಾರ ಆದಂಥ ಡೆಡ್ ಬಾಡಿ ಸಿಗಲಿಲ್ಲ. ಅದ್ಮೇಲಕ್ಕೆ ಕಾಂಗ್ರೆಸ್ ಮೇಲೆ ಗೂಬೆ ಕುಂದ್ರಸಕ್ಕೆ ಹೋದ್ರು. 2 ವಾರ ಸುಮ್ಮನೆ ಇದ್ರು, ಯಾಕಂದ್ರೆ ಡೆಡ್ ಬಾಡಿ ಸಿಕ್ಕಿರ್ಲಿಲ್ಲ. ಡೆಡ್ ಬಾಡಿ ಸಿಕ್ಕಿದ್ರೆ ಏನು ಮಾಡ್ತಿದ್ರು ಅವಾಗ BJPಯವರು? ಬೈ ಚಾನ್ಸ್ ಡೆಡ್ ಬಾಡಿ ಸಿಕ್ಕಿದ್ರೆ ಏನು ಮಾಡ್ತಿದ್ರು BJPಯವರು? ಅಲ್ಲ, ಏನು ಮಾಡ್ತಿದ್ರು BJPಯವರು ಅವಾಗ?
ಅವ್ರನ್ನ ಕೇಳ್ಬೇಕಲ್ಲ. ನೀವು ಹಂಗನಂಗಿದ್ರೆ SIT ಮೊದಲೇ ವಿರೋಧ ಮಾಡ್ಬೇಕು. ನಾವು SIT ಎಲ್ಲ ಸ್ವಾಗತ ಮಾಡ್ತೀವಿ, SIT ಎಲ್ಲ ಸ್ವಾಗತ ಮಾಡ್ತೀವಿ ಅಂತ ಹೇಳಿದ್ರು. ಸ್ವಾಗತ ಆದಮೇಲೆ ಯಾವಾಗ ಇದು ಯಾವುದು SIT ಪ್ರಾರಂಭ ಆಯಿತು, ಇನ್ವೆಸ್ಟಿಗೇಷನ್ ಪ್ರಾರಂಭ ಆಯಿತು, ನಮಗೆ ಡೆಡ್ ಬಾಡಿ ಸಿಗ್ಲಿಲ್ಲ. ಅವಾಗ ಡೆಡ್ ಬಾಡಿ ಸಿಕ್ಕಿದ ತಕ್ಷಣ ಅದಕ್ಕೊಂದು ಪೊಲಿಟಿಕಲ್ ಚೇಂಜ್ ತೊಗೊಂಡು ಹೋಗ್ಬಿಟ್ರು ಅಲ್ವಾ? ಮತ್ತೆ ಪೆಲ್ಗಾಮ್ನಲ್ಲಿ ಆಯ್ತಲ್ಲ, 6 ಜನ ಇನ್ನೂ ಸಿಕ್ಕಿಲ್ಲಲ್ಲ, ಅದ್ರ ಬಗ್ಗೆ ಮಾತಾಡ್ತಾರಾ? ಪೆಲ್ಗಾಮ್ನಲ್ಲಿ ಇನ್ನೂ 6 ಜನ ಸಿಕ್ಕಿಲ್ಲಲ್ಲ, ಅದ್ರ ಬಗ್ಗೆ ಮಾತನಾಡ್ತಾರಾ?
ಸರ್, ಈಗ ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಷಡ್ಯಂತ್ರ ನಡೀತಾ ಇದೆ, ಹಿಂದೂ ಧಾರ್ಮಿಕ ಕೇಂದ್ರಗಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾರೆ. ಇದನ್ನ ನೀವು ಯಾವ ರೀತಿಯಾಗಿ ನೋಡ್ತೀರಾ?
ಅಲ್ರಿ, ಅವ್ರು ಎಲ್ಲದಕ್ಕೂ ಅದೇ ಮಾತಾಡಿದ್ರಿ.
ಅಲ್ಲ, ಸ್ವತಃ ನಿಮ್ಮ DCM ಅವರು ಕೂಡ ಷಡ್ಯಂತ್ರ ಅಂತ ಹೇಳಿದ್ರು.
ಅಲ್ಲಲ್ಲ, ಷಡ್ಯಂತ್ರ ಅಂತಂದ್ರೆ ಕಾನ್ಸ್ಪಿರಸಿ ಇದೆ ಅಂತ ಅರ್ಥ. ಮತ್ತು ಕಾನ್ಸ್ಪಿರಸಿ ಇದೆ ಅನ್ನೋದಕ್ಕೆ ಪ್ರಾರಂಭ ಆಗಿರ್ತದೆ ಇನ್ವೆಸ್ಟಿಗೇಷನ್. ಈಗ ಕಾನ್ಸ್ಪಿರಸಿ ಇಲ್ಲ ಅಂತ ಆದ್ಮೇಲೆ ಈ ಕಾನ್ಸ್ಪಿರಸಿ ಫಾಲ್ಸು, ಈ ಕಾನ್ಸ್ಪಿರಸಿ ಅವರಿಗೆ ಡಿಫೇಮ್ ಮಾಡಕ್ ಮಾಡಿದಾರೆ ಅಂತಂದ್ರೆ ಇದು ಸರ್ಕಾರಕ್ಕೆ ಆಮೇಲೆ ಹೆಚ್ಚಿಗೆ ಧರ್ಮಸ್ಥಳಕ್ಕೆ ಒಳ್ಳೆ ಹೆಸರು ಬಂದಂಗೆ. ಯಾಕಂದ್ರೆ ಜನರಿಗೆ ಡೌಟ್ ಬರಂಗ್ ಮಾಡಿದ್ದ ಯಾರು? ಯಾವುದೊಬ್ಬ ವ್ಯಕ್ತಿ. ಆ ವ್ಯಕ್ತಿ ಆ ರೀತಿ ಹೇಳಿದ್ಮೇಲೆ ಮಾಧ್ಯಮ ಯಾವ ಲೆವೆಲಿಗೆ ಹೋಗ್ಬಿಡ್ತು? ಇಂಟರ್ನ್ಯಾಷನಲ್ ನ್ಯೂಸ್ ಆಯ್ತು ಇದು. ಇಂಟರ್ನ್ಯಾಷನಲ್ ನ್ಯೂಸ್ ಆದಾಗ on prima facie when he went to court, court suggested there should be investigation ಆಗ್ಬೇಕಂತ ಹೇಳ್ತು. ಆ ಲೋಕಲ್ ಪೊಲೀಸಿಗೆ ಕೊಟ್ರೆ ಸಮರ್ಥರಿಲ್ಲ ಅಂತ ಹೇಳೋದು, SIT ಕೊಟ್ರೆ CBI ಕೊಡ್ರಿ ಅಂತ ಹೇಳೋದು, ಈ ಥರದೇ ಮಾತಾಡೋದು ಬಿಟ್ರೆ ಬೇರೆನಿದೆ?
ಸರಿ
ಹಾಂ, ಅದೇ ಗುರ್ತಿದೆ. ಈಗ ಸರ್ಕಾರ ಏನು ನಿರ್ಣಯ ತಗೊಳುತ್ತೆ ಅದಕ್ಕೆ ನಾವು ಒಪ್ಪಬೇಕಾಗತ್ತೆ. ನಾನು ಅದ್ರ ಪರವಾಗಿದ್ದೀನಿ, ನಾನು ಕೂಡ ಆ ಕ್ಯಾಬಿನೆಟ್ನಲ್ಲಿ ಇದ್ದೀನಲ್ಲ. ಈಗ ಜಾಸ್ತಿ ದುಡ್ಡು ಬಂದರೆ ನಮಗೆ ಒಳ್ಳೇದು. ಆ ಥರ ಯಾವ ರೀತಿ ಅದನ್ನು ವಾಪಸ್ ವಸೂಲಿ ಮಾಡ್ಬೇಕನ್ನೋದಕ್ಕೆ ಸರ್ಕಾರ ಅದಕ್ಕೊಂದು ಫಿಕ್ಸ್ ಮಾಡ್ತಾ ಇದೆ, ಅದ್ರ ಪ್ರಕಾರ ಹೋಗುತ್ತೆ.
ಸರ್, ಈಗ Ballari ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರೇ ಇಲ್ಲ ಸರ್, ನಾಮಕಾವಸ್ಥೆಗೆ ಇದ್ದಾರೆ ಸರ್ ಉಸ್ತುವಾರಿ ಸಚಿವರು, ಯಾವುದಕ್ಕೂ ಬರಂಗಿಲ್ಲ.
ಬಳ್ಳಾರಿಗೆ ಉಸ್ತುವಾರಿ ಇಲ್ಲದೆ ಬಡವರಾಗಿ
ಸೊ ಅಟ್ಲೀಸ್ಟ್ ಒಂದ್ ಏನಾದ್ರೂ ಶಾಶ್ವತ ಉಸ್ತುವಾರಿ ಸಚಿವರು ಹಾಕುವಂತ ಮಟ್ಟಿಗೆ ಏನಾದ್ರು
ಇಲ್ಲ, ನನಗೆ ನಾ ಲಾಸ್ಟ್ ಟೈಮ್ ಕೂಡ ಇದನ್ನೇ ಹೇಳ್ದಿರ್ತಾವು, ನಾನು ಸಚಿವರು ಮಾತನಾಡ್ತೀನಿ. ಅವರು ಬರ್ತಾ ಇಲ್ವಾ ಜಮೀರ್?
ಬಂದಿಲ್ಲ
ಹೊಸಪೇಟೆಗೆ ಬಂದು ಹೊಸಪೇಟೆಗೆ
ಸರ್. ಸರ್ ಸರ್ ಹೊಸಪೇಟೆಗೆ ಬರ್ತಾರೆ ಸರ್.
ಸರ್, ಈಗ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಸರ್, ಬಳ್ಳಾರಿ ಮೂಲದ ಸಮೀರ್ ಸರ್, ಸಮೀರ್ MD ಅನ್ನೋನೇ AI video ಮಾಡಿ ಸಾಕಷ್ಟು ಅಪಪ್ರಚಾರ ಮಾಡಿರ್ತಕ್ಕಂಥದ್ದು. ಆ ಬಗ್ಗೆ ಸೂಕ್ತ ತನಿಖೆ ಆಗುತ್ತಾರೆ, ಸಾಕಷ್ಟು ಅನುಮಾನಗಳಿರ್ಬೇಕು. ಯಾಕಂದ್ರೆ ಸರ್, ಆ ವಿರುದ್ಧ ಸಾಕಷ್ಟು ಷಡ್ಯಂತ್ರಗಳು, ಗುಂಪುಗಳಿರುವಂಥದ್ದು, ಸಾಕಷ್ಟು ಸಾಕ್ಷಿಗಳು ಸಿಕ್ಕಿರುವಂಥದ್ದು ಸ್ವತಃ DCM ಅವರು ಇರುವಂಥದ್ದು. ಇದ್ರ ಬಗ್ಗೆ ಬಳ್ಳಾರಿ ಮೂಲದವರು
ಅಲ್ಲ, ಈಗ SIT ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಸಿಗುತ್ತೆ. ಯಾರು ಯಾರಿಗೆ ಮಾತಾಡಿದ್ದಾರೆ, ಯಾರು ಫೇಕ್ ವಿಡಿಯೋಗಳು ಮಾಡಿದ್ದಾರೆ, ಯಾವ ಬೇಸ್ನಲ್ಲಿ ಮಾಡಿದ್ದಾರೆ, ಯಾವ ಬೇಸಲ್ಲಿ ಅಂತೇಳಿ ಆಲ್ರೆಡಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ. So we have to wait till the investigation comes. ಯಾರು ತಪ್ಪಿಸ್ತಿರ್ತಾರೆ, ಯಾರು ಕಾನೂನು ಬಾಹಿರವಾಗಿಂತ ಒಂದು ಮಾಡಿರ್ತಾರೆ, ಕಾನೂನು ಖಂಡಿತವಾಗಿ ಕ್ರಮ ತಗೊಳುತ್ತೆ. ಹೋಮ್ ಮಿನಿಸ್ಟರ್ ಅದನ್ನ ಹೇಳಿದ್ದಾರೆ, CM ಅದನ್ನ ಹೇಳಿದ್ದಾರೆ.
ಈಗ ಧರ್ಮಸ್ಥಳದ ವಿಚಾರದಲ್ಲಿ ಸರ್ ಒಂದಿಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ನಿರಂತರವಾಗಿ ಅಪಪ್ರಚಾರ ಮಾಡಿದ್ರು. ಸೊ ಅಂತವುಗಳ ಮೇಲೆ ಏನಾದ್ರು ಕಡಿವಾಣ ಹಾಕುವಂಥದ್ದು
ಖಂಡಿತವಾಗಲೂ ಯಾರು ಅಪಪ್ರಚಾರ ಮಾಡಿರ್ತಾರೆ, it's a time. ಯಾಕಂದ್ರೆ ಒಂದು ಇನ್ವೆಸ್ಟಿಗೇಷನ್ ಆಗಬೇಕು, ಸರಿಯೋ ತಪ್ಪಿದೆ ಅಂತ ಕಂಡುಹಿಡಿಬೇಕು. ಸೊ ಅಲ್ಲಿವರೆಗೆ ನಾವು ಕಾಯಬೇಕಾಗತ್ತೆ. ಅದು ಸಮರ್ಪಕವಾಗಿ ಆಲ್ರೆಡಿ ಅಸೆಂಬ್ಲಿಯಲ್ಲಿ ಇದಕ್ಕೆ ಬಗ್ಗೆ ಉತ್ತರ ಕೊಟ್ಟಿದ್ದಾರೆ.
ಆ ಸೋಷಿಯಲ್ ಮೀಡಿಯಾ ಬಗ್ಗೆ ಹಾಕುವ ಸಾಧ್ಯತೆ ಇದೆ.
ಅಲ್ಲ, ಡೆಫಿನೆಟ್ಲಿ ಯಾರೇ ಮಾಡಿದ್ರು ಕೂಡ ಈ ಥರ ಮಿಸ್ಯೂಸ್ ಮಾಡಿದ್ರೆ, ಇದನ್ನು ಡಿಫೇಮ್ ಮಾಡ್ಲಿಕ್ಕೆ ಮಾಡಿದ್ರೆ ಕಾನೂನಲ್ಲಿ ಎಲ್ಲ ಅವಕಾಶ ಇದೆ. ಕಾನೂನಲ್ಲಿ ಏನು ಅವಕಾಶ ಇದೆ ಅದನ್ನು ಪ್ರಯೋಗ ಮಾಡೇ ಮಾಡ್ತದೆ ಸರ್ಕಾರ.
ಸರ್, ಉಸ್ತುವಾರಿ ಸಚಿವರ ಬಗ್ಗೆ ಹೇಳ್ತಾ ಇದ್ರಿ, ಏನ್ ಮಾಡ್ತಿದ್ದಾರೆ ಮುಂದೆ?
ಇಲ್ಲ, ನನಗೆ ಈಗ ತಾನೇ ನನಗೆ ಗುರುತಾಗಿರ್ತಕ್ಕಂಥದ್ದು, ನಾನು ಮಾತನಾಡ್ತೀನಿ, ಜಮೀರ್ ಭಾಯ್ ಅವ್ರಿಗೆ ಮಾತನಾಡ್ತೀನಿ ನಾನು.
ಸರ್, ಒಂದೇ ಒಂದು KDP meeting ಆಗಿಲ್ಲ ಸರ್. ಒಂದ್ಸರಿ ಮಾತ್ರ ಬಂದಿರೋದು ಬಿಟ್ಟರೆ ಮತ್ತೆ ಬಂದೇ ಇಲ್ಲ ಸರ್, ಈ ಕಡೆ ಸುಳಿದೇ ಇಲ್ಲ. ಆಮೇಲೆ ಈಗ ಕನ್ನಡ ಸಾಹಿತ್ಯ ಸಮ್ಮೇಳನದ ಕೂಡ ಬಳ್ಳಾರಿಯಲ್ಲಿ ಫಿಕ್ಸ್ ಮಾಡಿದ್ದಾರೆ ಸರ್. ಬಟ್ ಬೆಂಗಳೂರಿಗೆ ಕರ್ಸ್ಕೊಂಡು ಮೀಟಿಂಗ್ ಮಾಡ್ತಾರೆ ಅಂತ ದರಿದ್ರತನ ಬಂತ ಅಂತ ಸರ್ ಬಳ್ಳಾರಿ ಜನರಿಗೆ.
ಇಲ್ಲ, ನನಗೆ ನೀವು ಹೇಳಿದ್ದೀಗ ನನಗೆ ಈಗ ಬಂದಿದೆ ಗಮನಕ್ಕೆ, ನಾನು ಸಚಿವರಿಗೆ ಮಾತನಾಡ್ತೀನಿ, ಜಮೀರ್ ಭಾಯ್ಗೆ ಮಾತಾಡ್ತೀನಿ.
ಸರ್, ಸಂಸದರು ಕೂಡ ಬಳ್ಳಾರಿಗೆ ಬರೋದಿಲ್ಲ ಸರ್. ಹೊಸಪೇಟೆಗೆ ಸೀಮಿತ, ಸಂಡೂರು ಕ್ಷೇತ್ರಕ್ಕೆ ಸೀಮಿತ ಆಗಿಬಿಡುತ್ತೆ.
ಯಾರು
ಸಂಸದರು ಕೂಡ, ಬಳ್ಳಾರಿ ಸಂಸದರು ತುಕಾರಾಮ್ ಸರ್ ಅವರು ಕೂಡ ಕೇವಲ ಹೊಸಪೇಟೆಗೆ ಮಾತ್ರ ಸೀಮಿತ ಆಗಿದ್ದಾರೆ, ಬಳ್ಳಾರಿಗೆ ಬರೋದಿಲ್ಲ ಸರ್.
ಏನಾಗಿದೆ, ಬರ್ತಾ ಇಲ್ವಾ?
ಬರ್ತಾ ಇಲ್ಲ ಸರ್.
ಓಕೆ,
ಯಾವ ಕಾರ್ಯ ಉದ್ಘಾಟನೆಗೆ ಬಂದರು ತಿರ್ಗಾ ಮತ್ತೆ ವಾಪಸ್ ಬರಲ್ಲ.
ವಾಪಸ್ ನೋಡೇ ಇಲ್ಲ ನಾವು.
ಚೆಕ್ ಮಾಡಿ ಮಾತಾಡ್ತೀನಿ, ಇಲ್ಲೇ ಇದ್ದಾರೆ, ಚೆಕ್ ಮಾಡಿ ನೋಡ್ತೀನಿ, ಮಾತಾಡ್ತೀನಿ. Thank you.
Thank you sir. ಅಲ್ಲ ಸರ್, ಇಲ್ಲ ಇಲ್ಲ ಇಲ್ಲ,
ಅಲ್ಲ, ನೀವು ಹೇಳಿದ್ದು ಆ ರೀತಿ ಇದ್ದರೆ.
ಕಮ್ಯುನಿಕೇಶನ್.